ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಸೊಸೈಟಿಗಳು ಸಾಲ ನೀಡಬೇಕಾದ್ರೆ ಏನು ಮುನ್ನೆಚ್ಚರಿಕಾ ಕ್ರಮಗಳನ್ನು ವಹಿಸಬೇಕು ಅನ್ನೋ ಕುರಿತಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಸೊಸೈಟಿಗಳಂತಂದ್ರೆ ಮುಖ್ಯವಾಗಿ ಇಲ್ಲಿ ಮೂರು ಥರ ಸೊಸೈಟಿಗಳು ಬರ್ತವೆ. ಆದರೆ ಸಂಘ ಸಂಸ್ಥೆಗಳಿಗೆ ಸಾಲದ ವ್ಯವಹಾರ ಬರುವುದಿಲ್ಲ. ಯಾಕಂದರೆ ಅವು ಚಾರಿಟಿ ಅಥವಾ ದತ್ತಿ ಉದ್ದೇಶಗಳಿಗಾಗಿ ಕೆಲಸ ನಿರ್ವಹಿಸುವಂಥ ಒಂದು ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತವೆ. ಸೊ ಅದಕ್ಕಾಗಿ ಈ ಸಂಘ ಸಂಸ್ಥೆಗಳಿಗೆ, ಸೊಸೈಟಿಗಳಿಗೆ ಅನ್ವಯಿಸಲ್ಲ. ಆದರೆ ಸಹಕಾರಿ ಸಂಘ ಮತ್ತು ಸೌಹಾರ್ದ ಸಹಕಾರಿಗಳಿಗೆ ಈ ಸಾಲದ ವ್ಯವಹಾರಗಳನ್ನು ಮಾಡುವಂಥ ಅಧಿಕಾರ ಇದೆ. ಅವು ಬ್ಯಾಂಕ್ನ ರೀತಿಯಲ್ಲಿ ಕೆಲಸ ಮಾಡ್ತವೆ. ಸೊ ಇದಕ್ಕಾಗಿ ಅವುಗಳಿಗೆ ಏನು ಸಾಲ ನೀಡಬೇಕಾದ್ರೆ ಮುನ್ನೆಚ್ಚರಿಕೆಗಳನ್ನು ವಹಿಸಬೇಕು ಅಂತೇಳಿ ಬಹಳಷ್ಟು ಸೊಸೈಟಿಯವರಿಗೆ ಅರಿವು ಇರ್ತದೆ. ಆದರೂ ಸಹಿತ ಕೆಲವೊಂದು ವಿಶೇಷವಾದಂಥ ಅಂಶಗಳನ್ನು, ಕಾನೂನಿನ ಅಂಶಗಳನ್ನು ಒಳಗೊಂಡು ಇಲ್ಲಿ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ಮಾಡಿದ್ದೇನೆ. ಸೊ ಅದಕ್ಕಾಗಿ ಇಲ್ಲಿ ನಾವು ತಿಳ್ಕೊಳ್ಬೇಕು. ಮೊದಲನೇದಾಗಿ ಆರಂಭಿಕ ಎಚ್ಚರಿಕೆ ಕ್ರಮಗಳೇನು ಅನ್ನೋದನ್ನು ನಾನು ಹೇಳ್ತೀನಿ. ಮೊದಲನೇದಾಗಿ ಸಾಲದ ಕುರಿತು ಸ್ಪಷ್ಟ ನಿಯಮಾವಳಿಗಳನ್ನು ರೂಪಿಸಬೇಕು. ಏನು ಬೈಲಾದಲ್ಲಿ ಯಾವ ರೀತಿ ಸಾಲಗಳನ್ನು ಕೊಡೋಕೆ ಸಾಧ್ಯತೆ ಮತ್ತು ಯಾರ್ಯಾರು ಕೊಡಬೇಕು, ಅವರಿಗೆ ಅರ್ಹತೆ ಏನು, ಮತ್ತು ಎಷ್ಟು ಪ್ರಮಾಣದ ಸಾಲ ಕೊಡಬೇಕು, ಈ ರೀತಿ ಎಲ್ಲ ನಿಯಮಾವಳಿಗಳನ್ನು ಆ ಒಂದು ಬೈಲಾದಲ್ಲೇ ಅಳವಡಿಸಿಕೊಂಡು ಅದರ ಪ್ರಕಾರ ಸೊಸೈಟಿಗಳ ಅಂತಂದಮೇಲೆ ಈ ಏನು ಸಾಲ ಕೊಡುವಂಥ ಸೊಸೈಟಿಗಳು ಸಹಜವಾಗಿ ಇವುಗಳಿಗೆ ಮತ್ತು ಬ್ಯಾಂಕ್ಗಳಿಗೆ ಬಹಳ ವ್ಯತ್ಯಾಸ ಇರುವುದಿಲ್ಲ. ಆದರೆ ಬ್ಯಾಂಕ್ಗಳು ಎಲ್ಲರಿಗೂ ಸೇವೆಗಳನ್ನು ಒದಗಿಸ್ತವೆ. ಆದರೆ ಈ ಸಂಘಗಳು ಕೇವಲ ಸದಸ್ಯರಿಗೆ ಮಾತ್ರ ತಮ್ಮ ಸೇವೆಗಳನ್ನು ಒದಗಿಸುವುದು ಮುಖ್ಯ ಆಗ್ತದೆ. ಸೊ ಅದಕ್ಕಾಗಿ ಇವುಗಳಿಗೆ ಮತ್ತು ಬ್ಯಾಂಕಿಗಳಿಗೆ ಇಷ್ಟೇ ವ್ಯತ್ಯಾಸ. ಆದರೆ ಹಣಕಾಸಿನ ವ್ಯವಹಾರ ಬಂದಾಗ ಸಹಜವಾಗಿ ಇದು ಸಹಿತ ಬ್ಯಾಂಕಿನ ರೀತಿಯಲ್ಲೇ ಕೆಲಸ ಮಾಡ್ತೇವೆ ಅನ್ನೋದು ತಿಳ್ಕೊಂಡು ಅದಕ್ಕಾಗಿ ಸಾಲಗಳನ್ನು ನೀಡಬೇಕಾದ್ರೆ ಬ್ಯಾಂಕ್ಗಳು ಯಾವ ರೀತಿ ಕ್ರಮಗಳನ್ನು ಅನ್ವಯಿಸ್ತಾವೆ ಅನ್ನೋದನ್ನ ತಿಳ್ಕೊಳ್ಳುವಂಥದ್ದು ಸೂಕ್ತ. ಮತ್ತು ಬೈಲಾದಲ್ಲಿ ಉದ್ದೇಶಗಳಿಗೆ ಮಾತ್ರ ಸಾಲಗಳನ್ನು ಕೊಡಬೇಕು. ಬೈಲಾದಲ್ಲಿ ವ್ಯವಹಾರಗಳಿಗೆ ಅಂದರೆ ಬಿಸ್ನೆಸ್ ಮಾಡೋಕ್ಕೆ ಸಾಲ ಅಂತ ಕೊಡ್ಬೋದು ಅಂತೇಳಿ ಇದ್ರೆ ಅಂಥ ಸಂದರ್ಭದಲ್ಲಿ ಈಗ ಕೃಷಿಗೆ ಸಾಲ ಕೊಡಕ್ಕೆ ಬರಲ್ಲ, ರೈತರಿಗೆ ಸಾಲ ಕೊಡಕ್ಕೆ ಬರಲ್ಲ ಅಂತೇಳಿ ಅಂತ ಇದ್ದಾಗ ಸೊ ಆ ರೀತಿ ಸಾಲವನ್ನು ಕೊಡೋದು ತಪ್ಪಾಗ್ತದೆ. ನಾಳೆ ವಸೂಲಿ ಮಾಡ್ಬೇಕಾದ್ರೆ ಅದು ಕಷ್ಟ ಆಗ್ತದೆ. ಯಾಕಂದರೆ ಆ ವ್ಯಕ್ತಿಗಳಿಗೆ ಸಹಜವಾಗಿ ಇಲ್ಲ ಈ ರೀತಿ ಬೈಲಾದಲ್ಲಿ ಅಧಿಕಾರನೇ ಇಲ್ಲ ಸಾಲ ಕೊಡೋಕ್ಕೆ, ಅದಕ್ಕೆ ಆ ಸಾಲವನ್ನು ವಸೂಲಿ ಮಾಡಕ್ಕೆ ಬರಲ್ಲ ಅನ್ನೋ ಪ್ರಶ್ನೆ ಬರ್ತದೆ. ಸೊ ಹೀಗಾಗಿ ಅದಕ್ಕಾಗಿ ಸಾಲದ ಸದುದ್ದೇಶ ಏನಿದೆ ಅನ್ನೋದನ್ನು ತಿಳ್ಕೊಬೇಕು. ಸಾಲಗಾರ ಯಾಕೆ ಸಾಲ ಕೇಳ್ತಾ ಇದ್ದಾನೆ, ಅವನು ನಿಜವಾಗಿ ಅದನ್ನು ಸದ್ಬಳಕೆ ಮಾಡ್ತಾನೆ ಇಲ್ವಾ, ಅವನು ಅದಕ್ಕೆ ತಯಾರಿ ನಡಿ ಏನು ಒಂದು ಬಿಸ್ನೆಸ್ ಆಗ್ತಾ ಇದ್ದಾನೆ ಅಂತಂದರೆ ಆ ಬಿಸ್ನೆಸ್ಗೆ ಅವನು ಮಾಡ್ಕೊಂಡಂಥ ತಯಾರಿ ಏನು, ಏನೋ ಮನೆ ಕಟ್ಟುತ್ತಾ ಇರಬೇಕು ಅಥವಾ ಏನೋ ಒಂದು ಜಾಗ ತಗೊಳ್ತಾ ಇರ್ಬೋದು. ಸೊ ಈ ರೀತಿ ಇದ್ದಾಗ ಅವನು ಈಗಾಗಲೇ ಅವನು ಏನು ಪ್ರಯತ್ನ ಮಾಡಿದ್ದಾನೆ, ಅದು ಅವನು ನಿಜವಾಗಿ ಅದಕ್ಕೆ ಬಳಸ್ತಾನೆ ಇಲ್ಲ ಅನ್ನೋದನ್ನು ತಿಳ್ಕೊಳ್ಬೇಕು. ಮತ್ತು ಬೈಲಾ ಪ್ರಕಾರ ಏನು ತಮ್ಮ ಸಂಘದ ಒಟ್ಟು ನಿಧಿ ಏನು, ಮೀಸಲು ನಿಧಿ ಏನು, ಬಂಡವಾಳ ಎಷ್ಟು, ಇವುಗಳ ಆಧಾರದ ಮೇಲೆ ಎಷ್ಟು ಪ್ರಮಾಣದಲ್ಲಿ ಅಂದರೆ ಎಷ್ಟು ಪರ್ಸೆಂಟೇಜು ನಾವು ಸಾಲಗಳನ್ನು ಕೊಡ್ಬೋದು. ಅಂದರೆ ಈಗ ಒಂದು ಕೋಟಿ ರೂಪಾಯಿ ಅಂತಂದರೆ ಸ ಬಂಡವಾಳ ಇದ್ದರೆ ಅದರೊಳಗೆ ಎಷ್ಟು ಲಕ್ಷ ಸಾಲವನ್ನು ಸಾಲಗಾರರಿಗೆ ಕೊಡಬೇಕು, ಉಳಿದ ಉಳಿದ ಹಣವನ್ನು ಮೀಸಲು ನಿಧಿಯಾಗಿ ಎಷ್ಟು ಇಡಬೇಕು. ಈ ರೀತಿ ಎಲ್ಲ ಆ ಬೈಲಾದಲ್ಲಿ ರೂಪಿಸ್ಕೊಳ್ಬೇಕು, ನಿಯಮಗಳನ್ನು ರೂಪಿಸ್ಕೊಳ್ಬೇಕು ಮತ್ತು ಅದರ ಪ್ರಕಾರನೇ ಸಾಲ ಕೊಡಬೇಕು. ಹೆಚ್ಚಿನ ಸಾಲವನ್ನು ಕೊಡಬಾರ್ದು. ಮತ್ತು ಸದಸ್ಯರಿಗೆ ಮಾತ್ರ ಸಾಲ ಕೊಡುವಂಥದಕ್ಕೆ ಮುಖ್ಯವಾಗಿ ತಿಳ್ಕೊಳ್ಬೇಕು. ಮತ್ತು ಬೇರೆದವರಿಗೆ ಸಾಲ, ಹೊರಗಿನವರಿಗೆ ಸಾಲ ಕೊಡಕ್ಕೆ ಬರೋದಿಲ್ಲ.
ಮತ್ತು ಈ ಸಾಲಗಳನ್ನ ಕೊಡ್ಬೇಕಾದ್ರೆ ಜಾಮೀನ್ದಾರನ ಪಡಿಬೇಕಾಗ್ತದೆ. ಜಾಮೀನ್ದಾರರು ಸಹಿತ ಆ ಸಂಘದ ಸದಸ್ಯರಾಗಿದ್ರೆ ಬಹಳ ಒಳ್ಳೇದಾಗ್ತದೆ. ಹೊರಗಿನವ್ರನ್ನ ವ್ಯಕ್ತಿಗಳನ್ನ ಜಾಮೀನ್ದಾರಾಗಿ ಪಡೆಯೋದು ತಪ್ಪು. ನಾಳೆ ಸಾಲಗಾರ ಸಾಲ ತುಂಬಲಿಲ್ಲ ಅಂತಂದ್ರೆ ಹೊರಗಿನ ವ್ಯಕ್ತಿ ಇದ್ದಂದ್ರೆ ಅವನು ನಾನು ಸಂಘದ ಸದಸ್ಯನೇ ಅಲ್ಲ ಅಂದಮೇಲೆ ನನ್ನ ಮೇಲೆ ವಸೂಲಿ ಮಾಡಕ್ಕೆ ಬರಲ್ಲ ಅಂತೇಳಿ ಅವನು ವಾದ ಮಾಡ್ಬೋದು. ಅಂದ್ರೆ ಈ Cooperative ಕಾಯ್ದೆ ಒಳಗೆ ಮತ್ತು ಸೌಹಾರ್ದ ಕಾಯ್ದೆ ಅಡಿಯಲ್ಲಿ ಕ್ರಮ ತೆಗೆದುಕೊಳ್ಳಕ್ ಬರಲ್ಲ. ಬೇರೆ ಮತ್ತೆ ಕಾಯ್ದೆಗಳನ್ನ ಅಂದ್ರೆ ಸಿವಿಲ್ ಕಾಯ್ದೆ ಪ್ರಕಾರ ಕೋರ್ಟ್ ಫೀ ತುಂಬಿ ವಸೂಲಿ ಮಾಡುವಂತ ಹೊಣೆಗಾರಿಕೆ ಬರ್ತದೆ. ಅದಕ್ಕಾಗಿ ಅದನ್ನು ತಪ್ಪಿಸ್ಬೇಕಂತಂದ್ರೆ ಏನು ಜಾಮೀನುದಾರ ಅಂತ ಇರ್ತಾರೆ ಅವರು ಸಹಿತ ಸಂಘದ ಸದಸ್ಯರನ್ನ ಮಾಡಿಕೊಂಡು ಆಮೇಲೆ ಅವರ ಸಹಿ ತೆಗೆದುಕೊಳ್ಬೇಕು. ಮತ್ತು ಇಲ್ಲಿ ಮುಖ್ಯವಾಗಿ ಗಮನಿಸ್ಬೇಕಂತಂದ್ರೆ ಸಾಲಗಾರ ಇರಲಿ, ಜಾಮೀನುದಾರ ಇರಲಿ ಮತ್ತು ಆ ಒಂದು ಸಾಲದ ಪತ್ರಕ್ಕೆ ಸಹಿ ಮಾಡುವಂತ ಸಾಕ್ಷಿಗಳಾಗಿರ್ಲಿ, ಅವರೆಲ್ಲ ಕಾನೂನಿನ ಪ್ರಕಾರ ಸಮರ್ಥ ವ್ಯಕ್ತಿಗಳಾಗಿರ್ಬೇಕು. ಅಂದ್ರೆ ಸಮರ್ಥ ವ್ಯಕ್ತಿಗಳಂದ್ರೆ ಏನು, ನಿಮಗೆ ಕರಾರು ಮಾಡಲು ಕೆಪಾಸಿಟಿ ಇದೆ ಅಂತೇಳಿ ವಿಡಿಯೋ ಮಾಡಿದ್ದೇನೆ. ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕಂತಂದ್ರೆ ಹದಿನೆಂಟು ವರ್ಷ ಮೇಲ್ಪಟ್ಟಂತ ವ್ಯಕ್ತಿ ಇರಬೇಕು, ಮಾನಸಿಕ ಸ್ವಸ್ಥನಾಗಿರ್ಬೇಕು, ಯಾವುದೇ ಕಾನೂನಿಂದ ಅವರು ವ್ಯವಹಾರ ಮಾಡ್ಲಿಕ್ಕೆ ಅಸಮರ್ಥ ಅಂತೇಳಿ ಘೋಷಣೆ ಆಗಿರ್ಬಾರ್ದು, ದಿವಾಳಿಕೋರರಾಗಿರ್ಬಾರ್ದು. ಅಂತ ವ್ಯಕ್ತಿಗಳು ಮಾತ್ರ ವ್ಯವಹಾರಗಳಿಗೆ ಸಹಿ ಮಾಡ್ಲಿಕ್ಕೆ, ಕರಾರು ಮಾಡ್ಕೊಳ್ಳೋಕೆ ಅರ್ಹ ಆಗ್ತಾರೆ. ಸೊ ಅಂತ ವ್ಯಕ್ತಿಗಳು ಮಾತ್ರ ಸಾಲದ ಪತ್ರಗಳಿಗೆ ಸಹಿ ಮಾಡಬೇಕು. ಮತ್ತು ಸಾಲ ಕೊಡ್ಬೇಕಂತ ಮಾಡಿದಂಥ ವ್ಯಕ್ತಿ ಅವನು ಬೇರೆ ಎಲ್ಲಿಯೂ ಸಂಘದಲ್ಲಿ ಸಾಲ ಮಾಡಿರಬಾರ್ದು, ಅಂತ ವ್ಯಕ್ತಿಗೆ ಸಾಲ ಕೊಡಬೇಕು. ಯಾಕಂದ್ರೆ ಅಲ್ಲಿಯೂ ಸಾಲ ಮಾಡಿದ್ದ, ಅಲ್ಲಿಯೂ ಅವನು ಭದ್ರತೆ ಕೊಟ್ಟಿದ್ದ, ಅದೇ ಆಸ್ತಿಯನ್ನು ಮತ್ತೆ ಇಲ್ಲಿಯೂ ಸಾಲ ಮಾಡಿ ಇಲ್ಲಿಯೂ ಭದ್ರತೆ ಕೊಟ್ರೆ ಆವಾಗ ಸಹಜವಾಗಿ ವಸೂಲಿ ಮಾಡ್ಬೇಕಾದ್ರೆ ಅವರು ಮೊದಲೇ ಕ್ರಮ ತೆಗೆದುಕೊಂಡ್ರೆ ಅವ್ರಿಗೆ ಹೆಚ್ಚಿನ ಒಂದು ಪ್ರಾಶಸ್ತ್ಯ ಪ್ರಾಧಾನ್ಯತೆ ಸಿಗ್ತದೆ. ಹಾಗಾಗಿ ಅಲ್ಲಿ ವಸೂಲಿ ಮಾಡೋದು ಕಠಿಣ ಆಗ್ತದೆ. ಸೊ ಅದಕ್ಕಾಗಿ ಅವನು ಎಲ್ಲಿ ಮತ್ತೆ ಎಲ್ಲಿ ಸಾಲ ಮಾಡಿದ್ದಾನೆ ಏನು ಅನ್ನೋದನ್ನ ಸರಿಯಾಗಿ ಪರಿಶೀಲಿಸಿ ಅವನು ಬೇರೆ ಎಲ್ಲಿ ಸಾಲ ಮಾಡಿಲ್ಲ ಅಂತಂದ್ರೆ ಅವಾಗ ಸಾಲ ಕೊಡ್ಬೋದು. ಮತ್ತು ಈ ಸಾಲ ಪಡೆಯುವ ವ್ಯಕ್ತಿ ಅವನಿಗೆ ಜಾಮೀನು ಅಂತ ಯಾರಾಗ್ತಾ ಇದ್ದಾರೆ ಅವರು ಅದೇ ಕುಟುಂಬದ ಸದಸ್ಯರಾಗಿರ್ಬಾರ್ದು, ಬೇರೆ ವ್ಯಕ್ತಿಯಾಗಿರ್ಬೇಕು. ಯಾಕಂದ್ರೆ ಅದೇ ಕುಟುಂಬದ ಸದಸ್ಯರಾಗಿದ್ರೆ ಅವನ ಜೊತೆಗೆ ನಾವು ನಮ್ಮ ಕುಟುಂಬದ ಸಹಿ ತೆಗೆದುಕೊಂಡ್ರು ನಮಗೆ ಗೊತ್ತಾಗ್ಲಿಲ್ಲ ಎದಕ್ಕೆ ಅಂತ ಹೇಳಿ ಅಂತೇಳಿ ಆ ಕುಟುಂಬದ ಸದಸ್ಯರು ಆಕ್ಷೇಪಣೆ ಮಾಡ್ಬೋದು, ನಾವು ಜಾಮೀನುದಾರ ಅಲ್ಲ ಅಂತೇಳಿ ನಿಲ್ಬೋದು. ಮತ್ತೆ ಅಲ್ಲಿ ಆ ಕುಟುಂಬದ ಸದಸ್ಯರು ಇರೋದ್ರಿಂದ ಅವರು ಕೊಟ್ಟಂತ ಭದ್ರತೆ ಒಂದೇ ಇರ್ತದೆ, ಅದು ಯಾವುದೇ ಕಾರಣಕ್ಕೆ ವಸೂಲಿ ಆಗಲಿಲ್ಲ ಅಂದ್ರೆ ಅಲ್ಲಿ ಸಾಲ ವಸೂಲಿ ಆಗೋದು ಕಠಿಣ ಆಗ್ತದೆ. ಸೊ ಹೀಗಾಗಿ ಸಾಲಗಾರರ ಆಸ್ತಿಗಳನ್ನ ಭದ್ರತೆಯಾಗಿ ತೆಗೆದುಕೊಳ್ಳೋದು ಜೊತೆಗೆ ಜಾಮೀನುದಾರ ಯಾರಿರ್ತಾರೆ ಅವರು ಬೇರೆ ಹೊರಗಿನ ವ್ಯಕ್ತಿ ಆಗಿದ್ರೆ ಅಂದ್ರೆ ಅವರ ಆಸ್ತಿಗಳನ್ನು ಆಧಾರವಾಗಿ ಇಟ್ಕೊಂಡು ಸಾಲ ಕೊಟ್ರೆ, ಈಗ ಸಾಲಗಾರನ ಆಸ್ತಿಯ ಮೇಲೆ ವಸೂಲಿ ಮಾಡೋಕ್ಕಾಗಲಿಲ್ಲ ಅಂದ್ರೆ ಜಾಮೀನುದಾರ ಆಸ್ತಿ ಮೇಲಾದ್ರೂ ವಸೂಲಿ ಮಾಡಬಹುದು. ಮತ್ತೆ ಅಷ್ಟೇ ಅಲ್ಲ, ಈ ಸಾಕ್ಷಿಗಳು ಸಹಿತ ಹೊರಗಿನ ವ್ಯಕ್ತಿಗಳಾಗಿರ್ಬೇಕು, ಕುಟುಂಬದ ಸದಸ್ಯರೇ ಅಲ್ಲಿ ಸಹಿ ಮಾಡಿದ್ರೆ ಅಂದ್ರೆ ಏನಾಗ್ತದೆ ಅಂತಂದ್ರೆ ಆಸಕ್ತ ವ್ಯಕ್ತಿಗಳು ಇಂಟ್ರೆಸ್ಟೆಡ್ ಪಾರ್ಟೀಸ್ ಆಗ್ತಾರೆ. ಹೀಗಾಗಿ ಅಲ್ಲಿ ಅವರ ಸಾಕ್ಷಿಗಳು ಕಾನೂನಿನ ಪರಿಣಾಮವನ್ನು ಹೊಂದಿರುವುದಿಲ್ಲ. ಸೊ ಹೀಗಾಗಿ ಅದಕ್ಕಾಗಿ ಈ ಸಾಲದ ಪತ್ರಕ್ಕೆ ಯಾರು ಸಾಕ್ಷಿ ಅಂತ ಸಹಿ ಮಾಡ್ತಾರೆ ಅವರು ಸಹಿತ ಸಾಲಗಾರನ ಕುಟುಂಬದ ಸದಸ್ಯರಾಗಿರಬಾರ್ದು ಅನ್ನೋದನ್ನ ಗಮನಿಸಬೇಕು.
ಮತ್ತು ಕೆಲವೊಂದು ಕಡೆ ನೋಡ್ತೀವಿ, ಸಾಲಗಾರ ಸಾಲ ತಗೋತಾನೆ, ಅವನಿಗೆ ಒಬ್ರು ಇಬ್ರು ಜಾಮೀನುದಾರ ಇರ್ತಾರೆ, ಮತ್ತೆ ಆ ಜಾಮೀನುದಾರರು ಸಹಿತ ಅದೇ ಸಂಘದಲ್ಲಿ ಸಾಲ ತೆಗೆದುಕೊಳ್ತಾರೆ, ಅವರಿಗೆ ಮತ್ತೆ ಈ ಸಾಲಗಾರ ಜಾಮೀನುದಾರ ಇರ್ತಾನೆ. ಅಂದ್ರೆ ಪರಸ್ಪರ ಸಾಲಗಾರ ಮತ್ತು ಜಾಮೀನುದಾರ ಆಗಿರ್ತಾರೆ. ಸೊ ಈ ರೀತಿ ಆಗುವಂದ್ರೆ ಬಹಳ ಅಪಾಯಕಾರಿ. ಯಾಕಂತಂದ್ರೆ ಕೆಲವೊಂದು ಪ್ರಕರಣದಲ್ಲಿ ನಾವು ನೋಡ್ತೀವಿ, ಕೇಸ್ ಹಾಕಿದಾಗ ಅವ್ರೇನ್ ಹೇಳ್ಬಿಡ್ತಾರೆ, ಇಲ್ಲ ನಾವು ಜಾಮೀನುದಾರ ಅಷ್ಟಾಗಿದ್ದು ನಾವು ಸಾಲ ತೆಗೆದುಕೊಂಡಿಲ್ಲ, ನಮ್ಗೆ ಯಾವ ಸೊಸೈಟಿ ಅವ್ರು ರೊಕ್ಕ ಕೊಟ್ಟಿಲ್ಲ, ಆದ್ರೆ ಕೊಟ್ಟಿದ್ದ ದಾಖಲೆಗಳನ್ನ ಸೃಷ್ಟಿಸಿ ನಮ್ಮನ್ನು ಸಾಲಗಾರ ಅಂತ ಮಾಡಿದ್ದಾರೆ ಅಂತೇಳಿ ವಾದ ಮಾಡ್ಬೋದು. ಅವಾಗ ಕೇಸನ್ನ ನಿರ್ವಹಿಸೋದು ಕಠಿಣ ಆಗ್ತದೆ. ಅದಕ್ಕಾಗಿ ಪರಸ್ಪರ ಸಾಲ ಕೊಡೋದನ್ನ ಆದಷ್ಟು ಅವಾಯ್ಡ್ ಮಾಡಬೇಕು. ಸಾಲಗಾರನೇ ಜಾಮೀನುದಾರ ಆದ್ಮೇಲೆ ಆ ಜಾಮೀನುದಾರರಿಗೆ ಮತ್ತೆ ಸಾಲ ಕೊಡ್ಬೇಕಾದ್ರೆ ಬಹಳ ಎಚ್ಚರಿಕೆ ಕ್ರಮ ತೆಗೆದುಕೊಳ್ಬೇಕಾಗ್ತದೆ. ಅದಕ್ಕಾಗಿ ಆ ಸಾಲಗಾರ ಜಾಮೀನುದಾರರ ಆರ್ಥಿಕ ಮತ್ತು ವ್ಯವಹಾರಿಕ ಹಿನ್ನೆಲೆಯನ್ನ ತಿಳ್ಕೊಳ್ಬೇಕು. ಅವರು ಈಗಾಗಲೇ ಬೇರೆ ಕಡೆ ಸಾಲ ಮಾಡಿದ್ರೆ ಅದು ಸರಿಯಾಗಿ ಸಾಲ ತುಂಬಿದಾರ ಇಲ್ಲೋ, ಮತ್ತೆ ಇದೇ ರೀತಿ ಅವರು ಬೇರೆ ಕಡೆನೂ ಸಾಲ ಮಾಡಿ ಅವ್ನು ತುಂಬದೆ ಅವ್ರಿಗೆ ಅನ್ಯಾಯ ಮಾಡಿದ್ರೆ ಅಂಥ ವ್ಯಕ್ತಿಗಳಿಗೆ ಸಾಲ ಕೊಡಬಾರ್ದು. ಮತ್ತು ಅವರು ಕೊಡುವಂಥ ಭದ್ರತೆ ಏನು ಆಸ್ತಿ ಇರದೆ ಅವನು ಕುರಿತ ಸರಿಯಾಗಿ ಕಾನೂನಿನ ಮಾಹಿತಿ ತೆಗೆದುಕೊಳ್ಬೇಕು. ಅವ್ರು ಕೊಡುವಂಥ ಆಸ್ತಿ ಭದ್ರತೆ ಸರಿಯಾಗಿದೆ ಇಲ್ವಾ, ಅದು ಅದ್ರ ಮೇಲೆ ಬೇರೆ ಸಾಲ ಇದೆಯಾ ಅಥವಾ ಏನು ಅವರಿಗೆ ಹಕ್ಕು ಐತಾ ಇಲ್ವಾ ಅನ್ನೋದನ್ನ ಸರಿಯಾಗಿ ಕಾನೂನಿನ ಪಂಡಿತರ ಸಲಹೆ ಪಡೆದು ಆ ಒಂದು ತೀರ್ಮಾನಕ್ಕೆ ಬರಬೇಕು. ಮತ್ತು ಆ ಸಾಲ ಮರುಪಾವತಿ ಸಾಧ್ಯತೆ ಕುರಿತು ಸ್ಪಷ್ಟ ಒಂದು ಆ ಮಾಹಿತಿಯನ್ನ ಅವರಿಗೆ ಕೊಡಬೇಕು. ಯಾಕಂದ್ರೆ ನೋಡಿ, ಈ ತರ ಇಷ್ಟು ಸಾಲ ತಗೊಂಡ್ರೆ ಇದನ್ನ ಇಷ್ಟು ಕಂತಿನೊಳಗೆ ತುಂಬಬೇಕು, ಮತ್ತೆ ಅದರ ಕುರಿತಾಗಿ ಸಾಲಗಾರರಿಗೂ ಮತ್ತು ಜಾಮೀನುದಾರರಿಗೂ ಸ್ಪಷ್ಟವಾಗಿ ಆ ಒಂದು ತಿಳುವಳಿಕೆಯನ್ನ ಕೊಡಬೇಕು. ಮತ್ತು ಸಾಲಗಾರನ ಜಾಮೀನುದಾರರ ಸಹಿ ದೃಢೀಕರಣ ಮಾಡ್ಕೋಬೇಕು. ಅಂದ್ರೆ ತಮ್ಮ ಮೂಲ ಸಹಿ ಬೇರೆ ಇರ್ತದೆ, ಸಾಲ ಪತ್ರದಲ್ಲಿ ಒಂದು ಬೇರೆ ಸಹಿ ಮಾಡ್ತಾರೆ, ನಾಳೆ ಇದು ನನ್ನ ಸಹಿನೇ ಅಲ್ಲ, ನನಗೆ ಸಾಲನೇ ಕೊಟ್ಟಿಲ್ಲ ಅಂತೇಳಿ ಅಂದ್ರೆ ಏನ್ ಮಾಡೋದು? ಸೊ ಅದಕ್ಕಾಗಿ ಅವರು ಯಾವ ರೀತಿ ಸಹಿ ಮಾಡ್ತಾರೆ ರೆಗ್ಯುಲರ್ ಅನ್ನೋದನ್ನ ತಿಳ್ಕೊಳ್ಬೇಕು. ಅವರ ಬೇರೆ ದಾಖಲಾತಿಗಳ ಮೂಲಕ ಅವರ ಸಹಿ ಯಾವುದಿದೆ ಅನ್ನೋದನ್ನ ತಿಳ್ಕೊಂಡು ಆ ಮತ್ತೆ ಇದು ಇಲ್ಲಿಯೂ ಸಹಿತ ಅದೇ ಸಹಿ ಮಾಡೋಕ್ಕೆ ಅವರಿಗೆ ಹೇಳಬೇಕು. ಮತ್ತು ಸಾಲಗಾರ ಮತ್ತು ಜಾಮೀನುದಾರರ ಫೋಟೋ ಐಡೆಂಟಿಟಿಯನ್ನು ಪಡೆಯೋದು ಅಂದ್ರೆ ಏನಿದೆ, ನಾಳೆ ಯಾರು ಸಾಲ ತೆಗೆದುಕೊಂಡು ಹೋಗಿದ್ರು, ನಾವು ಬಂದಿರಕ್ಕಿಲ್ಲ ಸೊಸೈಟಿಗೆ, ನಾವು ಸಾಲನ ತೆಗೆದುಕೊಂಡಿಲ್ಲ ಅಂತ ವಾದ ಮಾಡ್ಬೋದು. ಅದಕ್ಕಾಗಿ ಅವರ ಒಂದು ಫೋಟೋಗಳನ್ನು ಪಡೆಯೋದು. ಯಾಕಂದ್ರೆ I D, PAN card ಇವನ್ನ ತೆಗೆದುಕೊಳ್ಳೋದು ಒಂದಾಯ್ತು, ಆದರೆ ಅವರ ಫೋಟೋಗಳನ್ನು ಸಹಿತ ಇಟ್ಕೊಳ್ಬೇಕಾಗ್ತೈತಿ. ಅದಕ್ಕೆ C C T V record ಏನು ತಮ್ಮ ಸೊಸೈಟಿಯಲ್ಲಿ ಸ್ಥಾಪಿಸುವುದು ಬಹಳ ಉತ್ತಮ. ಸಿ ಸಿ ಟಿ ವಿಯಲ್ಲಿ ಎಲ್ಲ ರೆಕಾರ್ಡ್ ಮಾಡ್ಕೋಬೇಕು, ಆ ಸಿ ಸಿ ಟಿ ವಿಗಳನ್ನು ಸುಸ್ಥಿತಿಯಲ್ಲಿ ಇಡಬೇಕು. ಸೊ ಅಲ್ಲಿಯೂ ಸಹಿತ ಅವರು ಸೊಸೈಟಿಗೆ ಬಂದಿದ್ರು, ವ್ಯವಹಾರಕ್ಕೆ ಅವರು ಮನವಿ ಮಾಡಿದ್ರು ಅನ್ನೋದಕ್ಕೆ ಆಧಾರ ಸಿಗ್ತದೆ. ಮತ್ತು ಸಿ ಒ ಇದ್ದವರು ಆಡಳಿತ ಮಂಡಳಿಗೆ ಕಾನೂನು ತಿಳುವಳಿಕೆಯನ್ನು ಕೊಡಬೇಕು. ಯಾವ ರೀತಿ ಸಾಲಕ್ಕೆ ಯಾವ ರೀತಿ ಹೊಣೆಗಾರಿಕೆ ಇರ್ತದೆ, ಯಾರಿಗೆ ಸಾಲ ಕೊಡಬೇಕು, ಯಾರಿಗೆ ಕೊಡಬಾರ್ದು, ಇವುಗಳ ಕುರಿತಾಗಿ ಸಿ ಅವರು ಆಡಳಿತ ಮಂಡಳಿಗೆ ತಿಳಿಸ್ಬೇಕು. ಇಲ್ಲ ಅಂತಂದ್ರೆ ಆಡಳಿತ ಮಂಡಳಿಯವರು ಸುಖ ಸುಮ್ಮನೆ ಯಾರಿಗೂ ಸಾಲ ಕೊಟ್ಟರು ನಾಳೆ ವಸೂಲಿ ಆಗಲಿಲ್ಲ ಅಂದ್ರೆ ಸಮಸ್ಯೆ ಆಗ್ತದೆ. ಮತ್ತು ಇದಕ್ಕಾಗಿ ಈಗಾಗಲೇ ಹೇಳಿದಂತೆ ಏನು ಈ ಸಾಲ ಕೊಡ್ಬೇಕಾದ್ರೆ ವಕೀಲರ ಸಲಹೆಯನ್ನ ಪಡೆದು ಸಾಲ ಕೊಟ್ಟರೆ ಸಹಜವಾಗಿ ಅದಕ್ಕೊಂದು ಮೌಲ್ಯ ಹೆಚ್ಚಿರ್ತದೆ. ನಾಳೆ ಯಾವುದೇ ರೀತಿ ಕಾಂಪ್ಲಿಕೇಶನ್ ಆಗೋದಿಲ್ಲ, ಕೋರ್ಟಿನಲ್ಲಿ ಕೇಸ್ ಹೋದರೆ, ವಸೂಲಿ ಕೇಸ್ ಹೋದರೆ ಅಡಚಣೆ ಆಗೋದಿಲ್ಲ. ಅದಕ್ಕಾಗಿ ಸಾಲ ಕೊಡ್ಬೇಕಾದ್ರೆ ವಕೀಲರ ಸಲಹೆಯನ್ನು ಪಡೆದು ಸಾಲ ಕೊಡೋದು ಬಹಳ ಉತ್ತಮ. ಕೇವಲ ವಕೀಲರ ಸಲಹೆ ಕೊಟ್ಟ ಮೇಲೆ ಅದನ್ನು ನೋಡದೆ, ಅದನ್ನು ಓದದೆ, ಅದರೊಳಗೆ ಏನು ಸಲಹೆ ಸೂಚನೆ ಕೊಟ್ಟಿದ್ದಾರೆ ಅನ್ನೋ ತಿಳ್ಕೊಳ್ಳದೆ ನೇರವಾಗಿ ಸಾಲ ಕೊಟ್ಟು ಬಿಡಬಾರ್ದು. ವಕೀಲರು ಏನು ಕಂಡೀಷನ್ ಹಾಕಿದ್ದಾರೆ ಅದರೊಳಗೆ ಕೆಲವೊಮ್ಮೆ ನೇರವಾಗಿ ಅವರು ಈ ಸಾಲ ಕೊಡೋದು ಬೇಡ ಅಂತ ಹೇಳಿರ್ಬೋದು, ಅಥವಾ ಕೆಲವೊಂದು ಸಂದರ್ಭದಲ್ಲಿ ಈ ರೀತಿ ದಾಖಲೆಗಳನ್ನ ಪರಿಶೀಲಿಸಿ ಅಥವಾ ಈ ರೀತಿ ದಾಖಲಾತಿಗಳನ್ನ ತರಿಸಿಕೊಂಡು ಸಾಲ ಕೊಡಿ ಅಂತ ಹೇಳಿರ್ತಾರೆ. ಅಥವಾ ಕೆಲವೊಂದು ಏನು ಕಂಡೀಷನ್ಸ್ ಹಾಕಿರ್ತಾರೆ, ಇದ್ರ ಮೇಲೆ ಬೋಜಾದೆ ಅದನ್ನ ಇಳಿಸಿ ಬಂದ ಮೇಲೆ ಸಾಲ ಕೊಡಿ ಅಂತ ಹೇಳಿರ್ತಾರೆ. ಸೊ ಈ ರೀತಿ ಅವ್ರು ಏನು ವಕೀಲರು ಸಲಹೆ ಕೊಟ್ಟಿರ್ತಾರೆ, ಆ ಸಲಹೆ ಪ್ರಕಾರ ಅದನ್ನ ಅಧ್ಯಯನ ಮಾಡಿ ಸಂಘದವರು ಸಹಿತ ಅದನ್ನ ತಿಳ್ಕೊಂಡು ಅವರು ಕೊಟ್ಟಂತ ಸಲಹೆ ಸೂಚನೆಗಳ ಪ್ರಕಾರ ಅಲ್ಲಿ ಸಾಲ ಕೊಡ್ಬೇಕು ಅನ್ನೋದನ್ನ ನಾ ಹೇಳ ಬಯಸ್ತೀನಿ. ಇನ್ನು ಸಾಲ ನೀಡುವಾಗ ಏನು ಎಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಬೇಕು ಅಂದ್ರೆ, ಈಗಾಗಲೇ ಹೇಳಿದಂಥದ್ದು ಸಾಲ ಕೊಡೋಕ್ಕಿಂತ ಮೊದಲು ಏನು ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನೋದರ ಕುರಿತಾಗಿ ಹೇಳಿದೆ. ಈಗ ಸಾಲ ಕೊಡ್ಬೇಕಾದ್ರೆ ಯಾವ ರೀತಿ ಎಚ್ಚರಿಕೆ ವಹಿಸ್ಬೇಕಂತಂದ್ರೆ, ಸಾಲಗಾರ ಜಾಮೀನುದಾರರಿಗೆ ಸಾಲ, ಬಡ್ಡಿ, ದಂಡಗಳ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿ ಕೊಡಬೇಕು. ಯಾಕಂದ್ರೆ ನಮಗೆ ಇಷ್ಟು ಸಾಲ ಇದೆ ಅಂತ ಗೊತ್ತಿಲ್ಲ, ಇಷ್ಟು ಬಡ್ಡಿ ಇದೆ ಅಂತ ಗೊತ್ತಿಲ್ಲ, ಇಷ್ಟು ದಂಡದ ಬಡ್ಡಿ ಇದೆ ಅಂತ ಗೊತ್ತಿಲ್ಲ ಅಂತೇಳಿ ಆಮೇಲೆ ಅವರು ಆಕ್ಷೇಪಣೆ ಮಾಡೋ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಯಾವ ಯಾವ ರೀತಿಯಲ್ಲಿ ಸಂಘ ಅವರಿಗೆ ಬಡ್ಡಿಯನ್ನು ಹೇರ್ತದೆ ಮತ್ತು ದಂಡದ ಬಡ್ಡಿಯನ್ನು ಹೇರ್ತದೆ ಅನ್ನೋದನ್ನ ಕುರಿತಾಗಿ ಸ್ಪಷ್ಟವಾದಂಥ ಮಾಹಿತಿಯನ್ನು ಅವ್ರಿಗೆ ಕೊಡಬೇಕು. ಮತ್ತು ಸಾಲದ ಕಂತು ಎಷ್ಟದೆ ಮತ್ತು ಎಷ್ಟು ಅವಧಿಯೊಳಗೆ ಸಾಲ ಮುಟ್ಟಿಸ್ಬೇಕು, ಎಷ್ಟು ವರ್ಷದೊಳಗೆ ಮುಟ್ಟಿಸ್ಬೇಕು, ಇದ್ರ ಕುರಿತಾಗಿಯೂ ಸಾಲಗಾರರಿಗೆ ಜಾಮೀನುದಾರರಿಗೆ ಇಬ್ಬರಿಗೂ ಮಾಹಿತಿ ಕೊಡಬೇಕು. ಮತ್ತು ಆ ಜಾಮೀನುದಾರರಿಗೆ ಅವರ ಹೊಣೆಗಾರಿಕೆಯನ್ನು ಸ್ಪಷ್ಟವಾಗಿ ತಿಳಿಸ್ಬೇಕು. ಯಾಕಂದ್ರೆ ನೋಡಿ, ಸಾಲಗಾರ ತುಂಬಲಿಲ್ಲ ಅಂತಂದ್ರೆ ನೀವು ಈಕ್ವಲ್ ಹೊಣೆಗಾರಿಕೆ ನಿಮಗೂ ಅದೇ ಅಂತೇಳಿ ಅನ್ನೋದನ್ನು ತಿಳಿಸ್ಬೇಕು. ಇಲ್ಲ ಅಂತಂತಂದ್ರೆ ನಾವು ಜಾಮೀನುದಾರಾಗಿ ಅವ್ರು ಏನಂತಾರೆ, ನಾವು ಕೇವಲ ಅಲ್ಲಿ ಸಾಕ್ಷಿಯನ್ನು ಸಹಿ ಮಾಡಿದ್ದು, ಸಾಲ ತುಂಬುವುದು ಹೊಣೆಗಾರಿಕೆ ನಮಗೆ ಗೊತ್ತಿಲ್ಲ ಅಂತೇಳಿ ಅವರು ವಾದ ಮಾಡ್ಬೋದು. ಇನ್ನೊಂದು ಗಮನಿಸಬೇಕು, ಜಾಮೀನುದಾರರು ಸಾಕ್ಷಿದಾರರಲ್ಲ, ಸಾಲ ಪತ್ರಕ್ಕೆ ಅವರು ಸಾಕ್ಷಿದಾರಲ್ಲ, ಅವರು ಜಾಮೀನುದಾರರು. ಅಂದ್ರೆ ಸಾಲಗಾರ ಹೊಣೆಗಾರಿಕೆಯಿಂದ ನುಂಚಿಕೊಂಡಾಗ ಜಾಮೀನುದಾರರ ಹೊಣೆಗಾರಿಕೆ ಇರ್ತದೆ. ಸಾಲಗಾರ ಸಾಲ ತುಂಬಲಿಲ್ಲ ಅಂದ್ರೆ ಜಾಮೀನುದಾರಿಗೂ ಸಾಲ ತುಂಬುವ ಸಮಾನ ಹೊಣೆಗಾರಿಕೆ ಇರ್ತದೆ. ಕೋ ಎಕ್ಸ್ಟೆನ್ಸಿವ್ ಲಯಬಿಲಿಟಿ ಅಂತ ಹೇಳ್ತೀವಿ. ಸೊ ಅದಕ್ಕಾಗಿ ಜಾಮೀನುದಾರ ಕೇವಲ ಸಾಕ್ಷಿದಾರನ ಅಲ್ಲ ಅಂತ ತಿಳ್ಕೊಬೇಕು. ಹೀಗಾಗಿ ಯಾರೇ ವ್ಯಕ್ತಿಗಳನ್ನ ಸಾಕ್ಷಿದಾರಂತೆ ಸಾಲ ಪತ್ರಕ್ಕೆ ಸಹಿ ತಗೋಬೇಕಾದ್ರೆ ಅಂತ ವ್ಯಕ್ತಿಗಳು ಜಾಮೀನುದಾರ ಆಗಿರಬಾರ್ದು, ಜಾಮೀನುದಾರನೇ ಸಾಕ್ಷಿ ಅಂತ ಸಹಿ ತಗೋಬಾರ್ದು. ಮತ್ತು ಈ ಸಾಕ್ಷಿದಾರರು ಬೇರೆ ಹೊರಗಿನ ವ್ಯಕ್ತಿಗಳಾಗಿರ್ಬೇಕು. ಅಂದ್ರೆ ಜಾಮೀನುದಾರನು ಸಾಲಗಾರನು ಹೊರತುಪಡಿಸಿ ಬೇರೆ ವ್ಯಕ್ತಿಗಳಿಂದ ಸಾಕ್ಷಿದಾರಂತೆ ಸಹಿ ತಗೊಳ್ಳೋದ್ರಿಂದ ಆ ಸಾಲ ಪತ್ರಗಳಿಗೆ ಒಂದು ಕಾನೂನಿನ ಮಾನ್ಯತೆ ಹೆಚ್ಚಿಗೆ ಆಗ್ತದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಮತ್ತೆ ಸಾಲ ಪತ್ರದ ಪ್ರತಿಯೊಂದು ಪುಟಕ್ಕೂ ಈ ಸಾಲಗಾರರ ಸಹಿ, ಜಾಮೀನುದಾರರ ಸಹಿಯನ್ನು ತೆಗೆದುಕೊಳ್ಳುವುದು ಉತ್ತಮ. ಯಾಕಂದ್ರೆ ಜಾಮೀನುದಾರರ ಹೊಣೆಗಾರಿಕೆಯೂ ಸಹಿತ ಸಾಲಗಾರನ ಹೊಣೆಗಾರಿಕೆಯಂತೆ ಸಮಾನವಾಗಿರ್ತದೆ. ಹೀಗಾಗಿ ಪ್ರತಿಯೊಂದು ಪುಟಕ್ಕೂ ಸಹಿ ತಗೊಳ್ಳೋದು ಏನು ತಪ್ಪಲ್ಲ. ಮತ್ತು ಸಾಲಗಾರರ ಮತ್ತು ಜಾಮೀನುದಾರರ ಸಹಿಗಳನ್ನ ಸೊಸೈಟಿಯಲ್ಲಿಯೇ ಸಹಿ ತಗೊಳ್ಬೇಕು. ನಾವು ಹೋಗಿ ಸಹಿ ಮಾಡಿಸ್ಕೊಂಡ್ ಬರ್ತೇನೆ ಅಂತ ಹೇಳಿದ್ರೆ ಅವ್ರು ಕರೆಕ್ಟ್ ಕೊಟ್ಟು ಸಾಲ ಪತ್ರಕ್ಕೆ ಸಹಿ ಮಾಡಿಸ್ಕೊಂಡ್ ಬಂದ್ರೆ ನಾಳೆ ಅವರು ಆ ವ್ಯಕ್ತಿಯ ಸಹಿ ಮಾಡಿಸಿದ್ರೆ ತಾವೇ ಆ ಕೊಟ್ಟಿ ಸಹಿ ಮಾಡಿದ್ರೆ ಅವಾಗ ಆ ವ್ಯಕ್ತಿ ಹೊಣೆಗಾರ ಆಗೋದಿಲ್ಲ. ಸೊ ಅದಕ್ಕಾಗಿ ಇಲ್ಲಿ ಆ ಒಂದು ಜಾಗ್ರತೆಯನ್ನು ವಹಿಸಬೇಕು. ಸಂಘದಲ್ಲಿನೇ ಅವರ ಸಹಿಗಳನ್ನ ಪಡಿಬೇಕು. ಮತ್ತು ಈ ಸಾಲ ಪತ್ರ, ಜಾಮೀನು ಪತ್ರ, ಏನು ಕಾಗದ ಪತ್ರಗಳಿರ್ತಾವೆ ಸಾಲದ, ಮತ್ತೇನೇನು ಕಾಗದ ಪತ್ರಗಳಿರ್ತಾವೆ ಎಲ್ಲಕ್ಕೂ ಸಹಿ ತಗೊಳ್ಬೇಕಾದ್ರೆ ಕೇವಲ ಬ್ಲ್ಯಾಂಕ್ ಆಗಿಟ್ಟು ಫಾರ್ಮ್ಗಳನ್ನ ಏನೂ ಬರೀಲೇ ಸಹಿ ತಗೊಳ್ಬಾರ್ದು. ಅವರು ಸಾಲ ಬೇಕಂತೇಳಿ ಅವರು ಸಹಜವಾಗಿ ಎಲ್ಲಕ್ಕೂ ಸಹಿ ಮಾಡ್ತಾರೆ ತಾವು ಹೇಳಿದಲ್ಲಿ. ಹಾಗಂತೇಳಿ ಬ್ಲ್ಯಾಂಕ್ ಇಟ್ಟು ಏನೂ ಬರೀಲೇ ಖಾಲಿ ಫಾರ್ಮ್ಗಳ ಮೇಲೆ ಸಹಿ ತಗೊಳ್ಳೋದು ಬಹಳ ತಪ್ಪು. ಯಾಕಂದ್ರೆ ನಾಳೆ ಅವರು ಅದನ್ನೇ ವಾದ ಮಾಡ್ತಾರೆ, ನಮಗೆ ಸಹಿ ತಗೋಬೇಕಾದ್ರೆ ಬ್ಲ್ಯಾಂಕ್ ಆಗಿ ಇಟ್ಟಿದ್ರು, ಆಮೇಲೆ ಏನೇನೋ ಬರ್ಕೊಂಡಿದ್ದಾರೆ, ಅದಕ್ಕೆ ನಾವು ಹೊಣೆಗಾರ ಅಲ್ಲ ಅಂತ ಹೇಳ್ಬೋದು. ಸೊ ಅದಕ್ಕಾಗಿ ಫಾರ್ಮ್ಗಳನ್ನ ಸಂಪೂರ್ಣವಾಗಿ ಭರ್ತಿ ಮಾಡಬೇಕು. ಅದನ್ನ ಸಾಧ್ಯವಾದರೆ ಸಾಲಗಾರನಿಗೆ ತುಂಬಾ ಕೇಳಬೇಕು. ಅವನು ಅನಕ್ಷರಸ್ಥ ಇದ್ದಂದ್ರೆ ಸಂಘದವರೇ ತುಂಬುವುದು, ಅದೇನು ಸಮಸ್ಯೆ ಅಲ್ಲ. ಆದ್ರೆ ಒಂದೇ ಪೆನ್ನಿನಿಂದ ಒಂದೇ ಸಮಯದಲ್ಲಿ ಅದನ್ನ ಎಲ್ಲ ತುಂಬಿ ಬಿಡಬೇಕು. ಯಾಕಂತಂದ್ರೆ ಇಲ್ಲ ನಾ ಆಮೇಲೆ ಬೇಕಾದಾಗ ನೋಡಿ ತುಂಬಿಕೊಳ್ಳೋಣ ಅಂತ ಅನ್ನೋದು ಮಾಡಿದ್ರೆ ಏನಾಗ್ತದೆ, ಅವಾಗ ಮತ್ತೆ ಬೇರೆ ಪೆನ್ ಯೂಸ್ ಮಾಡೋದು, ಅಥವಾ ಆ ಹ್ಯಾಂಡ್ ರೈಟಿಂಗ್ ಚೇಂಜ್ ಆಗೋದು, ಆ ಸಿಬ್ಬಂದಿ ವರ್ಗ ಆಗಿ ಹೋಗಿದ್ದ ಅಥವಾ ಆ ಸಿಬ್ಬಂದಿ ರಾಜೀನಾಮೆ ಕೊಟ್ಟಿದ್ದ ಅಥವಾ ಅವನು ಇಲ್ಲ ಅಂತಂದ್ರೆ ಬೇರೆಯವರು ಫಾರ್ಮನ್ನು ತುಂಬುದು, ಈ ರೀತಿ ಮಾಡೋದ್ರೆ ಇಲ್ಲ ಏನಾಗ್ತದೆ, ಅಲ್ಲಿ ಮ್ಯಾನಿಪುಲೇಷನ್ ಅಂತ ಹೇಳ್ತೀವಿ ನಾವು ಅದನ್ನ. ಅಂದ್ರೆ ಆ ದಾಖಲಾತಿಗಳು ಕಾನೂನಿನ ದೃಷ್ಟಿಯಲ್ಲಿ ನಂಬಲಾರ್ಹ ದಾಖಲಾತಿ ಆಗೋದಿಲ್ಲ. ಹೀಗಾಗಿ ನ್ಯಾಯಾಲಯ ಇಲ್ಲಿ ತಮಗೆ ಬೇಕಾದಂತೆ ಇವರು ಕಾಗದ ರೂಪಿಸಿಕೊಂಡಾರ ಅಂತೇಳಿ ಸಂಶಯಾತ್ಮಕ ದೃಷ್ಟಿಯಲ್ಲಿ ನೋಡಿ ಅಂತ ಸಾಲದ ವಸೂಲಿ ಕೇಸ್ಗಳು ವಜಾ ಆಗೋ ಸಾಧ್ಯತೆ ಇರ್ತದೆ. ಸೊ ಅದಕ್ಕಾಗಿ ಸಾಲದ ಕುರಿತಾಗಿ ಏನು ದಾಖಲಾತಿಗಳನ್ನೇ ಎಲ್ಲ ಸಹಿ ತಗೋತಾರೆ ಅವನ್ನ ಎಲ್ಲವನ್ನ ಸಂಪೂರ್ಣವಾಗಿ ತುಂಬುವುದು ಬಹಳ ಮುಖ್ಯ. ಮತ್ತು ಒಂದೇ ಪೆನ್ನಲ್ಲಿ ಒಬ್ ಒಬ್ಬರೇ ಕೈ ಬರದಲ್ಲಿ ಅದನ್ನ ತುಂಬಬೇಕು. ಎಲ್ಲನೂ ಪ್ರಿಂಟೆಡ್ ಫಾರ್ಮ್ಯಾಟ್ ಮಾಡಬಾರ್ದು. ಅಟ್ಲೀಸ್ಟ್ ಅವ್ರ ಹೆಸರು, ವಿಳಾಸ, ಎಲ್ಲ ವಿವರಗಳನ್ನ ಏನು ಕೊಡ್ತಿರ್ತೀರಿ ಅವನ್ನಾದರೂ ಸರಿಯಾಗಿ ಬರೆದು ತುಂಬಬೇಕಾಗ್ತದೆ. ಮತ್ತು ಅಕಸ್ಮಾತ್ ಅಲ್ಲಿ ಬರಿಬೇಕಾದ್ರೆ ಏನೋ ತಿದ್ದುಪಡಿ ಆದ್ರೆ, ತಪ್ಪು ತಡೆ ಆದ್ರೆ ಅಲ್ಲಿಯೂ ಸಹಿತ ಸಾಲಗಾರರ ಜಾಮೀನುದಾರರ ಸಹಿಯನ್ನು ತೆಗೆದುಕೊಳ್ಳೋದು ಉತ್ತಮ. ಯಾಕಂದ್ರೆ ಇವರು ಮೊದಲು ಬರೆದಿದ್ರು, ಆಮೇಲೆ ಏನೋ ತಿದ್ದಿದ್ದಾರೆ, ಅದು ನಮಗೆ ಸಂಬಂಧ ಇಲ್ಲ, ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ಬೋದು. ಸೊ ಹೀಗಾಗಿ ಅಲ್ಲಿಯೂ ಸಮಸ್ಯೆ ಆಗ್ತದೆ. ಮತ್ತು ಈ ಸಾಲಗಾರರು ಅನಕ್ಷರಸ್ಥರಿದ್ರೆ ಅವರು ಹೆಬ್ಬೆಟ್ಟು ಓದ್ತಾರೆ, ನಮ್ಗೆ ಗೊತ್ತಿಲ್ಲ, ನಾವೇನು ಹೆಬ್ಬೆಟ್ಟು ಓದಿದ್ದು ನಮ್ಗೆ ಓದಕ್ಕೆ ಬರಲ್ಲ, ಬರೆಯಕ್ಕೆ ಬರೋದಿಲ್ಲ, ನಮಗೆ ಮೋಸ ಆಗಿದೆ ಅಂತೇಳಿ ಅನ್ನೋ ಸಾಧ್ಯತೆ ಇರ್ತದೆ. ಸೊ ಅದಕ್ಕಾಗಿ ಅವರ ಕುಟುಂಬದಲ್ಲಿರುವಂಥ ಅಕ್ಷರಸ್ಥ ವ್ಯಕ್ತಿಯನ್ನ ಕರೆಸಿ ಅವರ ಒಂದು ಸಹಿಯನ್ನು ಪಡೆಯೋದು, ಅಂದ್ರೆ ಈ ಯಾರ ಹೆಬ್ಬಟ್ಟದೆ ಅನ್ನೋದನ್ನ ಅವರು ಐಡೆಂಟಿಫೈ ಮಾಡಿ ಅವರು ಸಹಿ ಮಾಡೋದಂತ್ರ ಏನಾಗ್ತದೆ, ಆ ಒಂದು ಅವರ ಹೆಬ್ಬಟ್ಟು ಸಹಿಗೆ ಒಂದು ಮಾನ್ಯತೆ ಸಿಗ್ತದೆ. ಮತ್ತು ಈ ಸಾಲ ಪತ್ರಗಳ ಏನು ದಾಖಲಾತಿಗಳಿರ್ತವೆ ಅವನ್ನೆಲ್ಲ ಆ ಸಾಲಗಾರರಿಗೆ ತಿಳಿಯುವಂಥ ಅವರ ಭಾಷೆಯಲ್ಲೇ ಅವನ್ನ ಇಟ್ಕೋಬೇಕಾಗ್ತದೆ. ಹೀಗಾಗಿ ಯಾವುದೇ ಒಂದು ಸಾಲಪತ್ರ ಕನ್ನಡ, ಇಂಗ್ಲೀಷು ಮತ್ತು ಅವರು ಏನು ತಾವು ವ್ಯವಹಾರ ವಹಿಸುವಂಥ ಪ್ರದೇಶದಲ್ಲಿ ಇರುವಂಥ ವ್ಯಕ್ತಿಗಳಿಗೆ ಅನ್ವಯವಾಗುವಂಥ ಭಾಷೆಯಲ್ಲಿ ಸಹಿತ ಅವನ್ನ ಡಾಕ್ಯುಮೆಂಟ್ ಮೇಂಟೈನ್ ಮಾಡಬೇಕಾಗ್ತದೆ. ಸೊ ಆ ರೀತಿ ಆ ವ್ಯಕ್ತಿಗಳಿಗೆ ಇಲ್ಲ ನಮಗೆ ಗೊತ್ತಿಲ್ಲದ ಭಾಷೆಯಲ್ಲಿ ಅವರು ಸಹಿ ತೆಗೆದುಕೊಂಡರೆ ನಮಗೆ ಅದರೊಳಗೆ ಏನು ಮಾಹಿತಿ ಹೇಳಿಲ್ಲ ಅಂತೇಳಿ ವಾದ ಮಾಡ್ಬೋದು. ಅದಕ್ಕಾಗಿ ಅವರ ಭಾಷೆಯಲ್ಲಿ ತಿಳಿಯುವಂಥ ಭಾಷೆಯಲ್ಲಿ ಅವರಿಗೆ ಅವರ ಒಂದು ದಾಖಲಾತಿಯನ್ನು ಮೇಂಟೈನ್ ಮಾಡೋದು ಮತ್ತು ಅವರ ಸಹಿ ಪಡೆಯೋದು. ಸಾಲ ಮಂಜೂರಾತಿ ಅಂತಂದರೆ ಸಾಲಗಾರರಿಗೆ ಆ ಏನು ಸಾಲಪತ್ರ ಇರ್ತವೆ ಆ ಎಲ್ಲ ದಾಖಲಾತಿಗಳನ್ನು ಒಂದು ಸೆಟ್ ಅವ್ರಿಗೆ ಕೊಟ್ಟು ಬಿಡೋದು, ಒಂದು ಜೆರಾಕ್ಸ್ ಪ್ರತಿಯನ್ನು ಕೊಟ್ಟು ಅವರಿಗೆ ನಮಗೆ ಒಂದು ಪ್ರತಿ ಮುಟ್ಟಿದೆ ಅಂತ ಸಹಿ ತಗೊಳ್ಳೋದು ಅದು ಉತ್ತಮ. ಯಾಕಂತಂದ್ರೆ ನಾಳೆ ಅವ್ರಿಗೆ ನಮಗೇನು ಕೊಡ್ಲಿಲ್ಲ ಅವ್ರ ಕಾಗದ, ನಮಗೇನು ಗೊತ್ತಿಲ್ಲ, ಅವ್ರು ಏನೇನು ಸಹಿ ಮಾಡಿಸ್ಕೊಂಡ್ಬಿಟ್ಟಾರ ಅಂತೇಳಿ ವಾದ ಮಾಡ್ಬೋದು. ಅದಕ್ಕಾಗಿ ಎಲ್ಲ ದಾಖಲಾತಿಗಳ ಒಂದು ಪ್ರತಿಯನ್ನು ಅವರಿಗೆ ಕೊಟ್ಟು ನಮಗೆ ಪ್ರತಿ ಮುಟ್ಟಿದೆ ಅಂತೇಳಿ ಸಹಿ ತಗೊಂಡ್ರೆ ಅಲ್ಲಿ ಇನ್ನೂ ಉತ್ತಮ ಆಗ್ತದೆ. ಅಂದ್ರೆ ಅವ್ರಿಗೆ ನಮಗೇನು ಗೊತ್ತಿಲ್ಲ ಅಂತ ಹೇಳಕ್ ಸಾಧ್ಯ ಇಲ್ಲ.
ಮತ್ತು ಈ ದಾಖಲಾತಿಗಳನ್ನೆಲ್ಲ ಪಡೆದ ನಂತರ ಆಡಳಿತ ಮಂಡಳಿಯವರು ಮೀಟಿಂಗ್ ಮಾಡಬೇಕಾಗ್ತದೆ. ನಿಯಮಾವಳಿಗಳ ಪ್ರಕಾರ ಅವರು ಸಾಲ ಮಂಜೂರಾತಿಗೆ ಠರಾವು ಮಾಡಬೇಕಾಗ್ತೈತಿ. ಆ ಠರಾವು ಸಹಿತ ಅವರು ಆಡಳಿತ ಮಂಡಳಿಯವರು ತಮ್ಮ ನಿಯಮಾವಳಿಗಳ ಪ್ರಕಾರ ಎಷ್ಟು ಸದಸ್ಯರು ಅಲ್ಲಿ ಮೀಟಿಂಗ್ ಇರಬೇಕು, ಕೋರಮ್ ಎಷ್ಟಿರಬೇಕು, ಸೊ ಇದನ್ನೆಲ್ಲ ಅವರು ಕಾನೂನು ಪ್ರಕಾರ ಅವರು ಮೀಟಿಂಗ್ ಮಾಡಿ ಆ ಠರಾವನ್ನ ಮಾಡಿ ರೆಸೊಲ್ಯೂಷನ್ ಮಾಡಿ ಆ ಒಂದು ಸಾಲ ಮಂಜೂರಾತಿಗೆ ಆದೇಶ ಮಾಡಬೇಕು. ಮತ್ತು ಈ ಸಾಲವನ್ನು ಕೊಡ್ಬೇಕಂತ ನಿರ್ಧಾರ ಆದ್ಮೇಲೆ ಆ ಸಾಲ ಕರಾರ್ ಪತ್ರ ಏನಿರ್ತೈತಿ, ಒಂದು ಲೋನ್ ಅಗ್ರಿಮೆಂಟ್ ಅಂತ ಹೇಳ್ತೀವಿ, ಅದನ್ನ ಸಹಿತ ನೋಟ್ರಿ ಮಾಡೋಕ್ಕೂ ಏನು ತಪ್ಪಿಲ್ಲ. ಯಾಕಂತಂದ್ರೆ ನಾಳೆ ನಾವು ಸಹಿ ಮಾಡಿಲ್ಲ, ನಮ್ಗೆ ಗೊತ್ತಿಲ್ಲ ಅಂತ ಹೇಳೋದಕ್ಕಿಂತ ನೋಟ್ರಿನೇ ಮಾಡಿಸ್ಬಿಟ್ರೆ ಇನ್ನೂ ಉತ್ತಮ. ಅದಕ್ಕೆ ಸ್ವಲ್ಪ ಖರ್ಚಾಗ್ಬೋದು, ಆದ್ರೆ ಅದು ಹೆಚ್ಚಿನ ಪರಿಣಾಮಕಾರಿಯಾಗಿರ್ತದೆ. ಯಾಕಂದ್ರೆ ನೋಟ್ರಿ ಅವರು ಎಲ್ಲರದ್ದು ಸಹಿ ತಗೋತಾರೆ, ಹೆಬ್ಬೆಟ್ಟು ತಗೋತಾರೆ ಮತ್ತು ಅವ್ರ ಫೋಟೋ ತಗೋತಾರೆ, ಅವ್ರ ನೋಟ್ರಿ ಅವರ ಸಿಕ್ಕ ಇರ್ತದೆ. ಹೀಗಾಗಿ ಅದು ಹೆಚ್ಚಿನ ಅಧಿಕೃತ ಆಗ್ತದೆ ಅಂತೇಳಿ ಹೇಳ ಬಯಸ್ತೀನಿ. ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಸಾಲ ಕೊಡ್ತಿರ್ತಾರೆ, ನೂರಾರು ರೂಪಾಯಿ ನೋಟ್ರಿ ಅವರ ಸಹಿ ತೆಗೆದುಕೊಂಡು ಸಾಲ ಪತ್ರ ಮಾಡಿಕೊಂಡ್ರೆ ಇನ್ನೂ ಹೆಚ್ಚಿನ ಪರಿಣಾಮಕಾರಿಯಾಗಿರ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತೀನಿ. ಮತ್ತು ಸ್ಥಿರಾಸ್ತಿಗಳನ್ನ ಅವರು ಮಾರ್ಗೇಜ್ ಮಾಡಿದ್ರಂದ್ರೆ, ಅಡಮಾನ ಮಾಡಿದ್ರಂದ್ರೆ ಅವುಗಳನ್ನ ಕಡ್ಡಾಯವಾಗಿ ನೋಂದಣಿ ಮಾಡಿಸ್ಬೇಕು. ಅದರ ನಿಷ್ಕಾಳಜಿ ಮಾಡಬಾರ್ದು, ನೋಂದಣಿ ಮಾಡಿಸ್ಕೊಂಡೇ ಸಾಲ ಕೊಡಬೇಕು. ಮತ್ತೆ ಕೆಲವೊಂದು ಸಾಲದ ವ್ಯವಹಾರಗಳಲ್ಲಿ mortgage by deposit of title deeds ಅಂತಂದ್ರೆ ಎಮ್ ಡಿ ಟಿ ಡಿ ಅಂತ ಹೇಳ್ತಾರೆ. ಸೊ ಆ ರೀತಿ ಒಂದು ಸಾಲದ ವ್ಯವಹಾರ ಮಾಡಿದ್ರೆ ಅವರ ಮೂಲ ದಾಖಲಾತಿಗಳು ಏನಿರ್ತವೆ, ಒರಿಜಿನಲ್ ಸೇಲ್ ಡೀಡ್ ಇರ್ಬೋದು, ಗಿಫ್ಟ್ ಡೀಡ್ ಇರ್ಬೋದು, ಅವುಗಳನ್ನ ಸಂಘದಲ್ಲಿ ಇಟ್ಟುಕೊಂಡು ಅವರಿಗೆ ಸಾಲ ಕೊಡುವಂಥದ್ದು ಇರ್ತದೆ. ಸೊ ಅಲ್ಲಿಯೂ ಸಹಿತ ಅದನ್ನು ನೋಂದಣಿ ಮಾಡ್ಬೋದು. ಆ ಒಂದು ಏನು ಅಡಮಾನ ಸಾಲವನ್ನ ಸಹಿತ ನೋಂದಣಿ ಮಾಡ್ಬೋದು. ಮತ್ತು ಆಸ್ತಿಗಳ ಮೇಲೆ ಋಣಭಾರ ಅಂದ್ರೆ ಬೋಜ ಏರಿಸೋದಂಥದ್ದು, ಚಾರ್ಜಸ್ ಕ್ರಿಯೇಟ್ ಮಾಡುವಂಥದ್ದು, ಅಲ್ಲಿಯೂ ಸಹಿತ ಈ ಮೂರು ಸಂದರ್ಭಗಳಲ್ಲಿ ಆಸ್ತಿಗಳ ವಿವರಗಳನ್ನ ಸಾಲಪತ್ರದಲ್ಲಿ ಸರಿಯಾಗಿ ಸ್ಪಷ್ಟವಾಗಿ ನಮೂದಿಸಬೇಕು. ಯಾಕಂದ್ರೆ ಏನಾದರೂ ವ್ಯತ್ಯಾಸ ತಪ್ಪು ತಡೆ ಆದ್ರೆ ಸಹಜವಾಗಿ ಅದು ನಾವು ಈ ಆಸ್ತಿಯನ್ನ ನಾವು ಇಲ್ಲಿ ಸಂಘಕ್ಕೆ ನಾವು ಭದ್ರತೆ ಕೊಟ್ಟಿಲ್ಲ ಅಂತೇಳಿ ವಾದ ಮಾಡ್ಬೋದು. ಸೊ ಅದಕ್ಕಾಗಿ ಅಲ್ಲಿ ಮೋಸ ಆಯ್ತು ಅಂತೇಳಿ ಅವರು ವಾದ ಮಾಡ್ತಾರೆ. ಅದಕ್ಕಾಗಿ ಈ ಆಸ್ತಿಗಳ ಕುರಿತಾಗಿ ವಿವರಣೆಯನ್ನ ಸಾಲಪತ್ರದಲ್ಲಿ ಸರಿಯಾಗಿ ಸ್ಪಷ್ಟವಾಗಿ ನಮೂದಿಸಬೇಕು. ಅವುಗಳ ನಂಬರ್ಗಳನ್ನ ಮತ್ತೆ ವಿಸ್ತೀರ್ಣ ಮತ್ತು ಕಂದಾಯ ಎಷ್ಟು, ಮತ್ತೆ ಅವುಗಳ ಚಕ್ಬಂದಿ ಏನು, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಚಕ್ಬಂದಿ, ಇವುಗಳೆಲ್ಲ ಸ್ಪಷ್ಟವಾಗಿ ನಮೂದಿಸುವುದರಿಂದ ಆ ಒಂದು ಏನು ಸಾಲಕ್ಕೆ ಕೊಟ್ಟಂತ ಭದ್ರತೆ ಕುರಿತಾಗಿ ಸ್ಪಷ್ಟತೆ ಸಿಗ್ತದೆ. ಮತ್ತು ಸಾಲ ಕೊಡುವಂತ ಹಂತದಲ್ಲಿ ಸೊಸೈಟಿಯವರು ತಮ್ಮದೇ ಒಂದು ಸಾಲಗಾರನ ಹೆಸರಿನಲ್ಲಿ ಒಂದು ಅಕೌಂಟ್ ಕ್ರಿಯೇಟ್ ಮಾಡ್ತಾರೆ. ಅವನ ಅಕೌಂಟ್ಗೆ ಅಲ್ಲಿ ಹಣ ಜಮಾ ಮಾಡಿಬಿಡ್ತಾರೆ, ಅವನಿಗೆ ಕ್ಯಾಶ್ ಕೊಟ್ಬಿಡ್ತಾರೆ ಕೌಂಟರ್ನಲ್ಲಿ. ಅದರಿಂದ ನಾಳೆ ನನಗೆ ದುಡ್ಡು ಬಂದಿಲ್ಲ ಅಂತ ವಾದ ಮಾಡ್ಬೋದು. ಸೊ ಅದಕ್ಕಾಗಿ ಸಾಧ್ಯವಿದ್ದಷ್ಟು ಸಾಲವನ್ನ ಅವನಿಗೆ ಸಂದಾಯ ಮಾಡಬೇಕಾದ್ರೆ ಆ ಹಣವನ್ನ ಸಂಘದ ಚೆಕ್ ಅಥವಾ ಡಿ ಡಿ ಮೂಲಕ ಕೊಡಿ, ಅವನು ತನ್ನ ಅಕೌಂಟಿಗೆ ಹೋಗಿ ಅಲ್ಲಿ ಕಲೆಕ್ಟ್ ಮಾಡಲಿ. ಅದರಿಂದ ಅವನಿಗೆ ದುಡ್ಡು ಹೋಗಿದೆ ಅನ್ನೋ ರೆಕಾರ್ಡ್ ಸಿಗ್ತದೆ. ಇಲ್ಲ ಅಂತಂತಂದ್ರೆ ತಮ್ಮ ಸಂಘದ ಅಕೌಂಟ್ನಿಂದ ಅವನ ಬೇರೆ ನ್ಯಾಷನಲೈಸ್ ಬ್ಯಾಂಕ್ ಅಕೌಂಟ್ ಇರ್ತವೆ, ಆ ಬ್ಯಾಂಕ್ ಅಕೌಂಟ್ಗೆ ನೇರವಾಗಿ ಹಣ ವರ್ಗಾವಣೆ ಮಾಡೋದು, N E F T R T G S ಮಾಡೋದ್ರಿಂದ ಅಲ್ಲಿ ರೆಕಾರ್ಡ್ ಸಿಗ್ತದೆ. ನನಗೆ ಹಣ ಬಂದೇ ಇಲ್ಲ ಅಂತ ಹೇಳಕ್ ಸಾಧ್ಯ ಇಲ್ಲ. ಸೊ ಅದಕ್ಕಾಗಿ ಸಂಘದಲ್ಲೇ ಕ್ಯಾಶ್ ಮೂಲಕ ಹಣ ಕೊಡೋದನ್ನ ತಪ್ಪಿಸ್ಬೇಕು. ಅದನ್ನ ಮಾಡೋದ್ರಿಂದ ಅದು ಬಹಳ ರಿಸ್ಕಿ ಆಗಿರ್ತದೆ ಅಂತ ಹೇಳ್ತಾ, ಮತ್ತು ಸಾಲಗಳನ್ನ ವಿಮೆ ಸಹಿತ ಮಾಡಿಸ್ಬೋದು. ಕೆಲವೊಂದು ಸಂದರ್ಭದಲ್ಲಿ ಏನಾದರೂ ಅವನಿಗೆ ಕೊಡಕ್ಕಾಗ್ಲಿಲ್ಲ, ಏನೋ ಸಮಸ್ಯೆ ಆಯ್ತು, ಅವನು ತೀರಿ ಹೋದ ಅಂತಂದ್ರೆ ಅಂತ ಸಂದರ್ಭದಲ್ಲಿ ಈ ವಿಮಾ ಕಂಪನಿಗಳೇ ಆ ಸಾಲದ ಹೊಣೆಗಾರಿಕೆಯನ್ನು ಹೊರುವಂತ ಅವಕಾಶ ಇದೆ. ಸೊ ಆ ರೀತಿ ವ್ಯವಸ್ಥೆನೂ ಈ ಸಾಲಗಳ ಮೇಲೆ ವಿಮೆ ಮಾಡಿಸುವ ಮೂಲಕ ಸಾಲಗಳ ವಸೂಲಾತಿ ಕುರಿತಾಗಿ ಒಂದು ಭದ್ರತೆಯನ್ನ ಮಾಡ್ಕೊಳ್ಬಹುದು. ಈ ರೀತಿ ಸಾಲಗಳನ್ನು ಕೊಡಬೇಕಾದ್ರೆ ಸೊಸೈಟಿಯವರು ಈ ಸೂಕ್ತ ಕ್ರಮಗಳನ್ನು ವಹಿಸುವ ಮೂಲಕ ಸಾಲಗಳನ್ನ ಕಾಲ ಕಾಲಕ್ಕೆ ವಸೂಲಿ ಮಾಡಬಹುದು ಮತ್ತೆ ಸಂಘಗಳು ಯಶಸ್ವಿಯಾಗಿ ನಡೆಯಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.